Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ವ್ಲಾಗ್ ಬಂದು ಭಾನುವಾರದ ವ್ಲಾಗ್. ತುಂಬಾ ಲೇಟ್ ಆಯಿತು ನಾನು ಅಪ್ಲೋಡ್ ಮಾಡ್ತಿರೋದು, 2 ದಿವಸ ಆಗೋಯಿತು. ಟೈಮ್ ಇರಲಿಲ್ಲ, ವಾಯ್ಸ್ ಓವರ್ ಕೊಡೋಕ್ಕಾಗ್ತಾ ಇರಲಿಲ್ಲ, ತುಂಬಾ ಡಿಲೇ ಆಯಿತು. ಭಾನುವಾರ ನಾನು ಏನೇನೆಲ್ಲ ಮಾಡಿದೆ ಅಂತ ಹೇಳಿ ನಿಮಗೆ ನಾನು ವಿವರಿಸ್ತಾ ಹೋಗ್ತೀನಿ. ಮೊದಲನೇದಾಗಿ ಬೆಳಗ್ಗೆ ಬೇಗ ಎದ್ದು ಫ್ರೆಶ್ ಅಪ್ ಆಗಿ ಕೊತ್ತಂಬರಿ ಸೊಪ್ಪು ಬೇರೆ ಬೆಳೆದಿತ್ತು, ಅದನ್ನೆಲ್ಲನೂ ಕೂಡ ಕ್ಲೀನ್ ಮಾಡಿಕೊಂಡು ತೆಕ್ಕೊತಾ ಇದ್ವಿ. ಇದೊಂದು 4-5 ಟೈಮ್ಸ್ ಹಾಕ್ಕೊಂಡಿದ್ವಿ. ಈ ಸಲನೂ ಬಂದಿತ್ತಲ್ಲ, ಅದಕ್ಕೋಸ್ಕರ ಎಲ್ಲನೂ ಕ್ಲೀನಾಗಿ ತೊಗೊತಾ ಇದ್ವಿ. ಈ ಮಳೆ ಗಿಳೆ ಬಂದರೆ ಎಲ್ಲ ಹಾಳಾಗೋಗುತ್ತೆ ಅಂತ ಅಂದ್ಬಿಟ್ಟು ಸಿಕ್ಕಿದಷ್ಟು ತೊಗೊಳ್ಳೋಣ ಅಂತ ಹೇಳಿ ಎಲ್ಲನೂ ಕೂಡ ಕ್ಲೀನಾಗಿ ಬಿಡಿಸ್ಕೊತಾ ಇದ್ವಿ. ಇಲ್ಲಿ ಟಿಫನ್ಗೆ ಅನ್ನ ಸಾಂಬಾರಿತ್ತು, ಅನ್ನನೂ ಕೂಡ ಇಟ್ಕೊಂಡಿದ್ದೆ, ಸಾಂಬಾರಿತ್ತು. ಅದಾದಮೇಲೆ ಮಧ್ಯಾಹ್ನದಂಗೆ ಏನಾದ್ರು ಮಾಡ್ಕೊಳ್ಳೋಣ ಅಂತ ಹೇಳಿ ಅದನ್ನೇ ತಿನ್ಕೊಂಡ್ವಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕೊತ್ತಂಬರಿ ಸೊಪ್ಪು ಅಲ್ವಾ. ಮನೆಯಲ್ಲೇ ಬೆಳೆದು ನಾವು ತಿಂದಾಗ ಅದು ಒಂಥರ ಖುಷಿನೇ ಬೇರೆ ಇರುತ್ತೆ. ಇಲ್ಲಿ ಹುಳಿಕಾಯಿ ಗಿಡ ಕೂಡ ಬಂದಿತ್ತು. ಅದು ಬಳ್ಳಿ ರೂಪದಲ್ಲಿ ಬರುತ್ತಲ್ಲ, ಸೊ ಆಮೇಲೆ ಸ್ಪ್ರೆಡ್ ಮಾಡಿಕೊಂಡಾಗ ಹೆಂಗೆ ಬರುತ್ತೆ ಅಂತ ಹೇಳಿ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋನಲ್ಲಿ ತೋರಿಸ್ತೀನಿ. ನೋಡಿ ಇಷ್ಟು ಕೊತ್ತಂಬರಿ ಸೊಪ್ಪು ಬಂದಿತ್ತು, ತುಂಬಾ ಖುಷಿ ಆಯಿತು ನಮಗೆ. ಮನೆಯಲ್ಲೇ ಬೆಳೆದು ನಾವು ತಿಂದಾಗ ಅದೊಂಥರ ಖುಷಿನೇ ಬೇರೆ ಅಲ್ವಾ. ಸೊ ನೆಕ್ಸ್ಟು ಅದಕ್ಕೆ ಬೇಗ ಬೇಗ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳಿ ಒಂದೆರಡು ಸಲ ಕ್ಲೀನಾಗಿ ಮಣ್ಣೆಲ್ಲ ಇರುತ್ತಲ್ವ, ಮತ್ತು ಈಚೆಗಡೆ ಇಟ್ಟಿರೋದೆಲ್ಲ ಕೂದಲು ಗಿದ್ಲು ಏನಾದ್ರು ಇರುತ್ತೆ ಅಂತ ಅಂದ್ಬಿಟ್ಟು ಚೆನ್ನಾಗಿ ವಾಶ್ ಮಾಡ್ಕೊತಾ ಇದ್ದೀವಿ. ಒಂದೆರಡು ಮೂರು ಸಲ ವಾಶ್ ಮಾಡಿಕೊಂಡು ಒಂದು ಸ್ವಲ್ಪ ಒಣಗಕ್ಕೆ ಬಿಟ್ಟರೆ ಆಮೇಲೆ ಕ್ಲೀನಾಗಿ ಎತ್ತಿಟ್ಕೊಬೋದಲ್ವ ಅಂತ ಹೇಳಿ ಒಂದು ಪ್ಲೇಟಿಗೆ ಹಾಕ್ಬಿಟ್ಟು ಒಣಗಕ್ಕೆ ಬಿಟ್ಬಿಟ್ಟಿದ್ದೀವಿ. ಅದಾದಮೇಲೆ ನಾನು ಫ್ರೆಶ್ ಅಪ್ ಆಗಿ ಮಲ್ಲೇಶ್ವರಂಗೆ ಹೋಗೋಣ ಅಂತ ಹೇಳಿ ರೆಡಿಯಾದೆ. ಕಡಲೆಕಾಯಿ ಪರಿಸೆಗೆ ನಮ್ಮಕ್ಕ ಮತ್ತು ನಮ್ಮಕ್ಕನ ಮಗಳು ಚಿನ್ನಿ ಬರ್ತಾಯಿದ್ಲು, ಅದಕ್ಕೋಸ್ಕರ. ಅದಾದಮೇಲೆ ನಾನು ಬಸ್ಸಲ್ಲಿ ಹೊರಟೆ. ಬಸ್ಸಲ್ಲಿ 2 ಬಸ್ ಕ್ಯಾಚ್ ಮಾಡಿಕೊಂಡು ಮಲ್ಲೇಶ್ವರಂಗೆ ಹೋಗಿ ನಾನು ಒಂದು ಅರ್ಧ ಗಂಟೆ ವೆಯ್ಟ್ ಮಾಡಿದೆ ಅವ್ರು ಬರೋ ತನಕ. ಅದಾದಮೇಲೆ ಅವ್ರು ಬಂದಾದಮೇಲೆ ನೋಡಿ 8th ಕ್ರಾಸಿಂದ ನಮ್ಮ ಪಯಣ ಶುರುವಾಯಿತು. ನಾನು ಚಿನ್ನಿನ ಇಟ್ಕೊಂಡಿದ್ದೆ, ನಮ್ಮ ಅಕ್ಕ ಮುಂದೆಗಡೆ ಹೋಗ್ತಾಯಿದ್ಲು. ಆದಮೇಲೆ ಏನಾದ್ರು ಲೈಟಾಗಿ ತಿನ್ಕೊಳ್ಳೋಣ ಅಂತ ಹೇಳಿ ಜನತಾ ಹೋಟ್ಲಿಗೆ ಬಂದಿದ್ವಿ. CTR ನೋಡಿದ್ವಿ, CTR close ಆಗಿತ್ತು. ಅದಕ್ಕೋಸ್ಕರ ಜನತಾ ಹೋಟೆಲ್ಗೆ ಬಂದ್ವಿ. ದೋಸೆ ಮತ್ತು ಅನ್ನ ಸಾಂಬಾರನ್ನ ಆರ್ಡ್ರ್ ಮಾಡಿಕೊಂಡು ಅಲ್ಲೇ ಸ್ವಲ್ಪ ತಿಂದ್ಕೊಂಡು ನಾವು ನೆಕ್ಸ್ಟು ಕಡಲೆಕಾಯಿ ಪರಿಸೆಗೆ ಹೋಗೋಣ ಅಂತ ಹೇಳಿ ಇದು ಮಾಡಿದ್ವಿ. ಆಮೇಲೆ ಅಲ್ಲೇನಾದ್ರು ಲೈಟಾಗಿ ಸ್ನ್ಯಾಕ್ಸ್ ಥರ ತಿನ್ನೋಣ ಅಂತ ಅಂದ್ಬಿಟ್ಟು ತಿಂದೆಲ್ಲ ಆದಮೇಲೆ ನಾವು ನೇರವಾಗಿ ಹೊರಟಿದ್ದೆ ಕಡಲೆಕಾಯಿ ಪರಿಸೆಗೆ. ಅಲ್ಲೇ ಆನ್ the way ಹಾಗೆ ನಡ್ಕೊಂಡು ಹೋಗ್ಬೋದಲ್ವ 8th ಕ್ರಾಸಿಂದ, ಅದಕ್ಕೋಸ್ಕರ ಹಾಗೆ ನಿಧಾನಕ್ಕೆ ನೋಡ್ಕೊಂಡು ಹೋಗ್ತಾಯಿದ್ವಿ. ಅಲ್ಲಿ ಕಾಡುಮಲ್ಲೇಶ್ವರಂ ದೇವಸ್ಥಾನದ ಪಕ್ಕದಲ್ಲೇ ಈಟ್ ರಾಜ ಅಂತ ಇತ್ತು. ಇದೊಂಥರ ಏನೋ ಆರ್ಟಿಫಿಷಿಯಲ್ ಪ್ಲಾಸ್ಟಿಕ್ ವಸ್ತುಗಳನ್ನ ಉಪಯೋಗಿಸ್ತಾರೆ, ಬರೀ ಹಣ್ಣಲ್ಲೇ ಹಾಗೆ ಜ್ಯೂಸ್ ಪ್ರಿಪೇರ್ ಮಾಡಿ ಕೊಡ್ತಾರೆ. ಕಾನ್ಸೆಪ್ಟ್ ಚೆನ್ನಾಗಿತ್ತು. ನಾವು ತೊಗೊಂಡಿದ್ದು ಸೀಬೆಕಾಯಿ ಜ್ಯೂಸು, ಅಂದರೆ ಗೋವಾ ಜ್ಯೂಸ್ ತೊಗೊಂಡಿದ್ವಿ. ತುಂಬಾ ಚೆನ್ನಾಗಿತ್ತು. ನಮ್ಗೆ ಚಿನ್ನಿಗೆ ಇಷ್ಟ ಆಗಲಿಲ್ಲ ಅದು, ಯಾಕಂದರೆ ಸ್ವಲ್ಪ ಖಾರ ಇತ್ತು ಅಂತ ಹೇಳಿ ಅವಳು ಕುಡಿಲಿಲ್ಲ. ಕಾನ್ಸೆಪ್ಟು ತುಂಬಾ ಚೆನ್ನಾಗಿತ್ತು.
ಡಿಫ್ರೆಂಟ್ ಡಿಫ್ರೆಂಟ್ ಫ್ರೂಟ್ಸ್ ಎಲ್ಲ ಇದೆ ಫ್ರೆಂಡ್ಸ್ ಇಲ್ಲಿ. ನೀವು ನೋಡೇ ಇರಲ್ಲ ಆ ಥರ ಫ್ರೂಟ್ಸ್ ಎಲ್ಲ ಸಿಗುತ್ತೆ ಇಲ್ಲಿ. ನೀವು ಲೈಫಲ್ಲೇ ತಿಂದಿರಲ್ಲ ನೀವು. ಬಟ್ ಇಲ್ಲಿ ಜ್ಯೂಸ್ ಎಲ್ಲ ಮಾಡಿರ್ತಾರೆ ಆ ಥರದ್ರಲ್ಲೆಲ್ಲ. ನೋಡಿ, ಡ್ರ್ಯಾಗನ್ ಫ್ರೂಟ್ ಅಂತೆ, ವಾಟರ್ ಮಿಲನ್ ಅಂತೆ. ವಾಟರ್ ಮಿಲನ್ ಅಂತೂ ಅರ್ಧ ಹೋಲ್ಡ್ ಮಾಡಿ ಹಂಗೆ ಕೊಟ್ಬಿಡ್ತಾರೆ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ. ನೀವು ಯಾವ ಕೋಕೋನಟ್ ಅಷ್ಟೇ ಅರ್ಧ ಕಟ್ ಮಾಡಿ ಹಂಗೆ ಕೊಟ್ಬಿಡ್ತಾರೆ. ದ್ರಾಕ್ಷಿ ಕೇಳಿದ್ರೆ ದ್ರಾಕ್ಷಿನ ಅರ್ಧ ಕಟ್ ಮಾಡಿ ಹಂಗೆ ಕೊಡ್ತಾರೆ. Choice is yours, fruit is theirs, ಹಂಗೆ ಕಾನ್ಸೆಪ್ಟು. ನನ್ನ ಮಗಳಿಗೆ ಯಾಕೋ ಇಷ್ಟ ಆಗ್ಲಿಲ್ಲ ಖಾರ ಅಂದ್ಬಿಟ್ಟು. ಏನೇನೆಲ್ಲ ಮಾಡ್ತಾರೆ ನೋಡಿ. ಇದು ಕಾಡ್ಮಲ್ಲೇಶ್ವರ ದೇವಸ್ಥಾನ ಇದೆಯಲ್ಲ, ಅದ್ರ ಹಿಂಭಾಗ ಬರುತ್ತೆ ಕಾಂತಿ ಸ್ವೀಟ್ಸು. ಆಮೇಲೆ ಇಲ್ಲಿ ಸಾಯಿಬಾಬಾ ದೇವಸ್ಥಾನ ಇದೆ, ಅದ್ರ ಪಕ್ಕದಲ್ಲಿ ನೋಡಿ ಈಟ್ ರಾಜ ಅಂತ ಬರುತ್ತೆ. ಈಟ್ ರಾಜ ಈಟ್ ಅಂತ, ಎಷ್ಟು ಬೇಕಾದ್ರೂ ತಿನ್ನಿ ಅಂತ. ಎರಡು ಸಲ ರಿಫಿಲ್ ಅಲ್ವೇನೆ?
ಅದಾದಮೇಲೆ ಜ್ಯೂಸೆಲ್ಲ ಕುಡ್ದಾದ್ಮೇಲೆ ನಾವಿಲ್ಲಿ ಎಂಟ್ರೆನ್ಸಿಂದ ಶುರು ಮಾಡ್ತಾಯಿದ್ದೀನಿ. ಏನೇನೆಲ್ಲ ಇತ್ತು ಕಡಲೆಕಾಯಿ ಪರಿಸೆನಲ್ಲಿ ಅಂತ ನಾನು ತೋರಿಸ್ತಾ ಹೋಗ್ತೀನಿ, ನೀವು ನೋಡ್ತಾ ಇರ್ಬೋದು.
ಫೈನಲಿ ಎಲ್ಲನೂ ಕಡಲೆಕಾಯಿ ಪರಿಸೆನಲ್ಲಿ ನೋಡಿಕೊಂಡು ನಾವು ಅಲ್ಲೇ ಡ್ರೈ ಗೋಬಿ ಕೂಡ ತಿಂದ್ವಿ. ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಅಂತೂ. ಅದಾದಮೇಲೆ ನಮ್ಮ ಚಿನ್ನಿ ತುಂಬಾ ಸುಸ್ತಾಗಿ ಹೋಗಿದ್ಲು. ಅವಳು ಕೂಡ ಜ್ಯೂಸೆಲ್ಲ ಕುಡಿತಾಯಿದ್ಲು. <laughs> ನೋಡಿ, ಅವಳಂತೂ ಫುಲ್ಲು ಟಯರ್ಡಾಗಿ ಹೋಗಿದ್ಲು. ಅದಾದಮೇಲೆ ನಾವು ಇನ್ನೇನೆಲ್ಲ ನೋಡ್ಕೊಂಡ್ವಲ್ಲ, ಮುಗಿಸ್ಕೊಳ್ಳೋಣ, ಹೊರಡೋಣ ಮನೆಗೆ ಅಂದ್ಬಿಟ್ಟು ಹೋಗ್ತಾಯಿದ್ವಿ. ಅಲ್ಲೇ ನಿಯರೆಸ್ಟು ಏನಪ್ಪ ಬಸ್ ಸ್ಟಾಪ್ ಹತ್ರನೇ, ಅಂದರೆ ರಿಲಯನ್ಸ್ ಟ್ರೆಂಡ್ಸ್ ಹತ್ರನೇ ಬಜ್ಜಿ ಹಾಕ್ತಾಯಿದ್ರು. ಇಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ ಬಜ್ಜಿ ಅಂತ ಕೇಳಿದ್ದೆ. ಸೊ ಅಲ್ಲಿಂದ ಬಜ್ಜಿ ತಿಂದ್ಕೊಂಡು ನಾನು ಹೊರಟೆ. ನಮ್ಮ ಅಕ್ಕನೂ ಬಸ್ಸಲ್ಲಿ ಹೊರಟ್ಲು, ನಾನು ಈ ಕಡೆ ಮನೆಗೆ ಹೊರಟೆ. ತುಂಬಾ ಚೆನ್ನಾಗಿತ್ತು ಕಡಲೆಕಾಯಿ ಪರಿಸೆ. ನಾನೇನೇನು ತೊಗೊಂಬಂದೆ ಅಂತ ಹೇಳಿ ತೋರಿಸ್ತೀನಿ. ಮೇಯ್ನಾಗಿ ಕಡಲೆಕಾಯಿ ತೊಗೋಬೇಕಾಗಿತ್ತು. ಕಡಲೆಕಾಯಿ ತೊಗೊಳೋದೇ ಮರ್ತೋದೆ ನಾನು. ಮುಂದೆಗಡೆ ತೊಗೊಳೋಣ, ತುಂಬ ಜನ ಇಟ್ಕೊಂಡಿರ್ತಾರೆ ಅಂತ ಅಂದ್ಬಿಟ್ಟು ಮುಂದೆ ಬಂದೆ, ತೊಗೊಳಕ್ಕಾಗಲಿಲ್ಲ, ಮರ್ತೋದೆ. ಅದಾದಮೇಲೆ ಈ ಬೌಲ್ಸ್ನ ತೊಗೊಂಡೆ ನಾನು. ನಾನು ಕುಕ್ಕಿಂಗ್ ವೀಡಿಯೋಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳಿ ಈ ಬೌಲ್ಸ್ನ ತೊಗೊಂಡೆ. ಬರೀ 50 ರುಪೀಸ್ ಅಷ್ಟೇ ಇದು, ಸ್ಪೂನ್ಸು ಮತ್ತು ಬೌಲೆಲ್ಲ ಸೇರಿ. ಮತ್ತು ಈ ಎರಡು ಸ್ಟೆನ್ಸಿಲ್ನ ತೊಗೊಂಡೆ, ರಂಗೋಲಿ ಸ್ಟೆನ್ಸಿಲ್ಲು. ತುಂಬಾ ಚೆನ್ನಾಗಿತ್ತು. ಆಮೇಲೆ ಇದು ಒಂದು ಹೋಲ್ ಇರೋದು ಒಂದು ತೂತುದು ಬಟ್ಲಿರಲಿಲ್ಲ, ಸೊ ಅದಕ್ಕೋಸ್ಕರ ಇದೊಂದು ಯೂಸ್ ಆಗುತ್ತೆ ಅಂತ ಹೇಳಿ ತೊಗೊಂಡೆ. ಜಾಸ್ತಿ ಏನೂ ತೊಗೊಳಕ್ಕೆ ಹೋಗಲಿಲ್ಲ. ಅಲ್ಲಿ ಇಲ್ಲಿ ಸ್ನ್ಯಾಕ್ಸ್ನ ತಿಂದ್ಕೊಂಡು ಬಂದ್ವಿ. ಇಲ್ಲಿ ನಾನು ನಮ್ಮ ಝೂಝು ಜೊತೆ ಬೆಳಗ್ಗೆ ಅಂದರೆ ಮಧ್ಯಾಹ್ನದಿಂದ ಇರಲಿಲ್ವಲ್ಲ, ಸೊ ಅದಕ್ಕೋಸ್ಕರ ಅವಳನ್ನ ರೇಗಿಸ್ಕೊಂಡು ಅವಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದೆ. ಅದಾದಮೇಲೆ ಅಡುಗೆಗೆ ಮೈಸೂರು ಬೇಳೆ ಬಳಸಿ ಬೇಳೆ ಸಾಂಬಾರನ್ನ ಮಾಡಿಕೊಂಡು ರೆಡಿ ಮಾಡಿಟ್ಕೊಂಡಿದ್ದೆ. ಈ ಕಡೆ ಅನ್ನಕ್ಕೂ ಕೂಡ ರೆಡಿಯಾಗಿತ್ತು. ಇಲ್ಲಿ ನೋಡಿ, ಬೇಳೆ ಸಾಂಬಾರು ಕೂಡ ರೆಡಿಯಾಗಿದೆ. ಅನ್ನ ಮತ್ತು ಬೇಳೆ ಸಾರು ಮತ್ತು ಏನಾದ್ರು ನೆಂಚ್ಕೊಳಕ್ಕಿದ್ರೆ, ಅಂದರೆ ಉಪ್ಪಿನಕಾಯಿಯೋ ಹಪ್ಪಳನೋ ಏನಾದ್ರು ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಒಂದು ಕಡೆ ವಡೆಗೆ ಸ್ವಲ್ಪ ಹಿಟ್ಟು ಕಲಸಿಟ್ಟಿದ್ವಿ, ಅದೇ ಇತ್ತು. ಸೊ ಅದಕ್ಕೋಸ್ಕರ ಒಂಚೂರು ವಡೆನೂ ಮಾಡಿಕೊಂಡು ಹಪ್ಪಳನೂ ಕರ್ಕೊಂಬಿಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡಿಕೊಂಡು ನಾವು ಊಟನ ಮಾಡ್ಕೊತಾ ಇದ್ವಿ. ಬಿಗ್ ಬಾಸ್ ನೋಡಿಕೊಂಡು ಊಟ ಮಾಡಿಕೊಂಡು ನಮ್ಮ ಭಾನುವಾರದ ವ್ಲಾಗು ಇಲ್ಲಿಗೆ ಎಂಡಾಗುತ್ತೆ.